ಸ್ನೇಹಿತರೆ, ಕರ್ನಾಟಕದಲ್ಲಿ ಇಡೀ ಮನುಷ್ಯ ಪ್ರಾಣಿಗಳೆಲ್ಲರೂ ತಲೆ ತಗ್ಗಿಸೋ ರೀತಿ ಒಂದು ಘಟನೆಯಾಗಿದೆ. ಯಾವ ಹುಲಿಗಳನ್ನ ಮೈಸೂರು Chamarajanagara ಭಾಗದಲ್ಲಿ ಮಹದೇಶ್ವರರ ವಾಹನ ಅಂತ ಪೂಜೆ ಮಾಡ್ತಾ ಇದ್ರು, ಯಾವ ಹುಲಿಗಳನ್ನ ದೇವರ ಪ್ರತಿರೂಪ ಅಂತ ಭಾವಿಸ್ತಾ ಇದ್ರು, ಅದೇ ಹುಲಿಗಳನ್ನ ದಾರುಣವಾಗಿ ಅಂತ್ಯ ಮಾಡಲಾಗಿದೆ. ದೇವರ ವಾಹನ ಅಂತ ನಂಬ್ತಾರೋ ಬಿಡ್ತಾರೋ ಅದು ಬೇರೆ ವಿಚಾರ. ಆದರೆ ಜೀವಿಗಳಲ್ವ ಅವುಗಳು ಕೂಡ, ವನ್ಯಜೀವಿಗಳು, ಕಾಡಲ್ಲಿ ಸ್ವಚ್ಛಂದವಾಗಿ ಓಡಾಡೋ ಜೀವಿಗಳು. ಐದು ಹುಲಿಗಳನ್ನ ವಿಷ ಹಾಕಿ ಕೊಲ್ಲಲಾಗಿದೆ. ಇಡೀ ಹುಲಿ ಫ್ಯಾಮಿಲಿಯನ್ನು ಕೊಲ್ಲಲಾಗಿದೆ. ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ಸಮೀಪ ಈ ಘಟನೆಯಾಗಿದೆ. ಆರಂಭದಲ್ಲೇ ಇದೊಂದು ಅಸಹಜ ಸಾವು ಅಂತ ಅನುಮಾನ ಇತ್ತು. ಅದರಂತೆ ಈಗ ಈ ಸಾವಿಗೆ ವಿಷಪ್ರಾಶನವೇ ಕಾರಣ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರದ ಮೇಲೆ ಕಠಿಣ ಕ್ರಮ ತಗೊಳ್ಳಿ ಅನ್ನೋ ಆಗ್ರಹ ಕೇಳಿಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಕಠಿಣ ಕ್ರಮದ ಭರವಸೆಗಳನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಘಟನೆ ಬೆಳಕಿಗೆ ಬಂದಿರೋದು ಬುಧವಾರ, ಅಂದರೆ ಜೂನ್ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ. ಎಂದಿನಂತೆ ಅರಣ್ಯ ಸಿಬ್ಬಂದಿ ಗಸ್ತಿಗೆ ಹೋಗಿದ್ರು. ಸಾಮಾನ್ಯವಾಗಿ ಈ ಹನೂರು, ಬಿಳಿಗಿರಿ ರಂಗನ ಬೆಟ್ಟ, ಗುಂಡ್ಲುಪೇಟೆ ಪ್ರದೇಶಗಳಲ್ಲಿ ಹೆಚ್ಚಿನ ಕಾಡಿರೋದ್ರಿಂದ ಮೇಲಿಂದ ಮೇಲೆ ಅಲ್ಲಿ ಗಸ್ತು ತಿರುಗಬೇಕು. ಸಾಕಷ್ಟು ಸಂದರ್ಭಗಳಲ್ಲಿ ತಿರುಗ್ತಾರೆ ಕೂಡ. ಅದರಲ್ಲೂ ಈ ಮಲೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಪ್ರಾಣಿ ಬೇಟೆ ಸಿಕ್ಕಾಪಟ್ಟೆ ನಡೀತಾ ಇದೆ. ಸೊ ಅದೇ ರೀತಿ ಮೊನ್ನೆ ಫಾರೆಸ್ಟ್ ಸಿಬ್ಬಂದಿ ಬೀಟ್ಗೆ ಹೋಗಿದ್ರು, ಗಸ್ತು ತಿರುಗ್ತಾ ಇದ್ರು. ಅಲ್ಲಿ ಬೆಳಿಗ್ಗೆ ಹತ್ತು ಗಂಟೆ ಹೊತ್ತಿಗೆ ಈ ಅನಾಹುತ ಆಗ ಅವ್ರ ಕಣ್ಮುಂದೆ ಕಂಡಿದೆ. ಹನೂರು ತಾಲೂಕಿನ ಹ್ಯೂಗ್ಯಂ ಅರಣ್ಯ ಪ್ರದೇಶದಲ್ಲಿ ಹುಲಿಗಳು ಸಾಲಾಗಿ ಮೃತಪಟ್ಟು ಬಿದ್ದಿರೋದನ್ನು ನೋಡಿ ದಿಗ್ಭ್ರಮೆಗೊಳಗಾಗಿದ್ದಾರೆ ಅವರು. ನೋಡಿದ ತಕ್ಷಣ ಏನೋ ಕರೆಂಟ್ ಗಿರೆಂಟ್ ಹೊಡೆದು ಬಿದ್ವಾ ಈ ಹುಲಿಗಳು ಅಂತ ತಕ್ಷಣಕ್ಕೆ ಹಾಗನಿಸಿದೆ ಅವರಿಗೆ. ಇಡೀ ಹುಲಿಗಳ ಒಂದು ಗುಂಪೆ ಬಿದ್ದಿರೋದು ನೋಡಿ, ಸತ್ತು ಬಿದ್ದಿರೋದು ನೋಡಿ. ಆದರೆ ಅಲ್ಲಿ ಯಾವುದೇ ಪವರ್ ಲೈನ್ ಕಾಣಿಸ್ಲಿಲ್ಲ. ಜೊತೆಗೆ ಆ ಹುಲಿಗಳ ಮೃತದೇಹಗಳ ಪಕ್ಕ ಒಂದು ಹಸುವಿನ ಮೃತದೇಹ ಕೂಡ ಕಂಡು ಬಂದಿದೆ. ಇದು ಅರಣ್ಯ ಸಿಬ್ಬಂದಿಯ ಅನುಮಾನಕ್ಕೆ ಕಾರಣ ಆಗಿದ್ದು, ನಂತರ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲಿಸಿದ್ದಾರೆ. ಮೃತ ಹುಲಿಗಳ ಶವವನ್ನು ಮರಣೋತ್ತರ ಪರೀಕ್ಷೆ ಕಳಿಸಲಾಯಿತು. ಸ್ನೇಹಿತರೆ, ಈಗ ಒಟ್ಟು ಐದು ಹುಲಿಗಳು ಪ್ರಾಣ ಕಳ್ಕೊಂಡಿವೆ. ಒಂದು ತಾಯಿ ಹುಲಿ, ಅದರ ಪಕ್ಕದಲ್ಲಿ ನಾಲ್ಕು ಮರಿ ಹುಲಿಗಳು ಮೃತಪಟ್ಟಿವೆ. ಅದರಲ್ಲಿ ಮೂರು ಹೆಣ್ಣು ಹುಲಿ, ಒಂದು ಗಂಡು ಮರಿ. ಸೊ ಇಲ್ಲಿ ಸತ್ತ ಹಸುವಿನ ದೇಹಕ್ಕೆ ವಿಷ ಹಾಕಿ ಯಾರೋ ಬಿಟ್ಟು ಹೋಗಿರ್ಬೋದು, ಅದನ್ನ ತಿಂದು ಈ ಹುಲಿಗಳು ಸತ್ತಿರಬಹುದು ಅನ್ನೋ ಅನುಮಾನ ಇದೆ. ಈ ಬಗ್ಗೆ ಸಿಸಿಎಫ್ ಹೀರಾಲಾಲ್ ಮಾಹಿತಿ ಕೊಟ್ಟಿದ್ದಾರೆ. ಅಂದಹಾಗೆ ಈ ದುರಂತ ಗೊತ್ತಾಗ್ತಿದ್ದ ಹಾಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಉನ್ನತ ಮಟ್ಟದ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ಪಿಸಿಸಿಸಿಎಫ್ ಅಧ್ಯಕ್ಷ B P Ravi, A P C C F Srinivasulu, C C F Hiralal T, National Tiger Conservation ಅಥಾರಿಟಿಯ ಒಬ್ಬರು ಸದಸ್ಯರು, ಒಬ್ಬರು ಪಶುವೈದ್ಯಾಧಿಕಾರಿಗಳು, ಪ್ರಾಣಿ ತಜ್ಞ ಡಾಕ್ಟರ್ ಸಂಜಯ್ ಗುಬ್ಬಿ ಎಲ್ಲರನ್ನ ಇಲ್ಲಿ ಸೇರಿಸಿಕೊಂಡು ಈ ಕಮಿಟಿಯನ್ನು ಮಾಡಲಾಗಿದೆ ತನಿಖೆಗೆ. ಇವರು ಹದಿನಾಲ್ಕು ದಿನದ ಒಳಗೆ ತನಿಖೆ ಮಾಡಿ ವರದಿಯನ್ನು ಸಲ್ಲಿಸಬೇಕು ಅಂತ ಕೂಡ ಹೇಳಲಾಗಿದೆ. ಈಗ ಆರಂಭಿಕ ತನಿಖೆ ಪ್ರಕಾರ ಹುಲಿಗಳು ವಿಷದಿಂದಲೇ ಪ್ರಾಣವನ್ನು ಕಳ್ಕೊಂಡಿವೆ ಅಂತ ಹೇಳಿದ್ದಾರೆ.
ಹುಲಿಗಳು ಮತ್ತು ಹಸುವಿನ ಅಂಗಾಂಗಗಳನ್ನು ಪ್ರಯೋಗಾಲಯಕ್ಕೆ ಕಳಿಸಲಾಗಿತ್ತು. ಹುಲಿಗಳ ದೇಹಕ್ಕೆ ವಿಷ ಸೇರಿದೆ. ಆದರೆ ಈ ವಿಷ ಯಾವುದು, ಎಷ್ಟು ಪ್ರಮಾಣದ ವಿಷ ಸೇರಿದೆ ಅನ್ನೋದು ಇನ್ನಷ್ಟೇ ಸ್ಪಷ್ಟವಾಗಬೇಕು. ಮೃತಪಟ್ಟ ತಾಯಿ ಹುಲಿಗೆ ಹತ್ತು ವರ್ಷ ಆಗಿದೆ. ಮರಿಗಳು ಎಂಟರಿಂದ ಹತ್ತು ತಿಂಗಳ ಚಿಕ್ಕ ಮರಿಗಳು. ಈ ವಿಷ ಹೇಗೆ ಬಂತು ಅಂತ ಚೆಕ್ ಮಾಡ್ತಾ ಇದ್ದೀವಿ. ಹುಲಿಗಳು ಬೇಟೆ ಆಡಿದ ಮೇಲೇನೆ ಆ ಹಸುವಿನ ಕಳೇಬರಕ್ಕೆ ವಿಷ ಹಾಕಿದಾರ ಅಥವಾ ಮೊದಲೇ ವಿಷ ಹಾಕಿ ಹಸುವನ್ನ ಕಾಡಿನ ಒಳಗೆ ತಂದು ಎಸ್ತಿದಾರ ಇನ್ನೂ ಕೂಡ ಸ್ಪಷ್ಟ ಇಲ್ಲ. ತನಿಖೆ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಹಸುವಿನ ಮಾಲೀಕನ ಹುಡುಕಾಟ ನಡೀತಾ ಇದೆ. ತಮಿಳುನಾಡಿನಿಂದ ರಾಜ್ಯಕ್ಕೆ ಹಸುಗಳನ್ನ ಬಿಡ್ತಿದ್ದಾರೆ ಅನ್ನೋ ಆರೋಪಗಳು ಕೂಡ ಇದೆ. ವಾಚರ್ಗಳು ಸಂಬಳ ಲೇಟ್ ಆಗ್ತಿದೆ ಅಂತ ಹೇಳಿ ಸರಿಯಾಗಿ ಗಸ್ತು ಕೂಡ ತಿರುಗ್ತಾ ಇಲ್ಲ ಅಂತಲೂ ದೂರು ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ಎಲ್ಲ ತನಿಖೆ ನಡೆಯುತ್ತೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಹೆಚ್ಚಿನ ಶೋಧ ನಡೀತಾ ಇದ್ದು ಐದು ಶಂಕಿತರನ್ನ ವಶಕ್ಕೆ ಪಡೆಯಲಾಗಿದೆ. ಮೀಣ್ಯಂ ಅರಣ್ಯ ಪ್ರದೇಶ ಸಮೀಪ ಇರೋ ಗ್ರಾಮಸ್ಥರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಇನ್ನು ಘಟನೆ ಕುರಿತು ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಮಾತನಾಡಿದ್ದು, ಅರಣ್ಯ ಇಲಾಖೆ ಸಿಬ್ಬಂದಿಯ ನಿರ್ಲಕ್ಷ್ಯ ಇದ್ರೆ ಅಥವಾ ವಿಷಪ್ರಾಶನದಿಂದ ಈ ಸಾವಾಗಿರೋದು ಕನ್ಫರ್ಮ್ ಆದರೆ ತಪ್ಪಿತಸ್ಥರನ್ನ ಹುಡುಕಿ ಕ್ರಿಮಿನಲ್ ಕೇಸ್ ಹಾಕಿ ಅವರಿಗೆ ಪನಿಷ್ ಮಾಡ್ತೇವೆ, ತಗೊಂಡೇ ತಗೊಳ್ತೀವಿ, ಕಠಿಣ ಕ್ರಮ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಅತ್ತ ಸಿಎಂ ಸಿದ್ದರಾಮಯ್ಯ ಕೂಡ ತನಿಖೆಗೆ ಆದೇಶ ಕೊಟ್ಟಿದ್ದೀವಿ, ತಪ್ಪಿತಸ್ಥರ ಮೇಲೆ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ನೇಹಿತರಲ್ಲಿ, ಸರ್ಕಾರಗಳು ಈ ಪ್ರಾಣಿಗಳ ಜೀವ ಹೋಗಿರೋದಕ್ಕೆ ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ, ಏನು ಕ್ರಮ ತಗೊಳ್ತಾರೆ, ಏನು ಶಿಕ್ಷೆ ಗುರಿಪಡಿಸ್ತಾರೆ ಅದು ನೋಡೋಣ. ಆದರೆ ಐದು ಹುಲಿಗಳು, ತಾಯಿ ಮತ್ತು ನಾಲ್ಕು ಮರಿಗಳು ಪ್ರಾಣ ಕಳ್ಕೊಂಡಿರೋದು ನಿಜಕ್ಕೂ ಇಡೀ ವ್ಯವಸ್ಥೆಗೆ ಮನುಕುಲವೇ ತಲೆ ತಗ್ಗಿಸುವ ವಿಚಾರ ಇದು. ಅದರಲ್ಲೂ ಅರಣ್ಯಗಳ ವಿಚಾರದಲ್ಲಿ ಮತ್ತು ಕಾಡು ಪ್ರಾಣಿಗಳ ವಿಚಾರದಲ್ಲಿ ಸರ್ಕಾರ ಈಗ ಎಚ್ಚೆತ್ತುಕೊಳ್ಳೇಬೇಕಾಗಿರೋ ಅನಿವಾರ್ಯತೆ ಬಂದಿದೆ. ಯಾಕಂದರೆ ಈ ರೀತಿ ಅರಣ್ಯ ಪ್ರಾಣಿಗಳ ಸಾವು ದುರಂತ ಅಂತ್ಯ ಆಗ್ತಿರೋದು ಇದೇ ಮೊದಲ ಬಾರಿಯಲ್ಲ. ಸ್ಥಳೀಯರ ಮಾಹಿತಿ ಪ್ರಕಾರ ಕೆಲ ತಿಂಗಳುಗಳ ಹಿಂದೆ ಕೂಡ ಕೊತ್ತನೂರು ಅನ್ನೋ ಕಡೆ ಕರಡಿಯನ್ನು ಹತ್ಯೆ ಮಾಡಲಾಗಿತ್ತು. ಕರಡಿ ತಿನ್ನೋ ಆಹಾರಕ್ಕೆ ಸಿಡಿಮದ್ದು ಇಟ್ಟು ಅದನ್ನು ತಿನ್ನೋಕೆ ಹೋಗಿ ಮುಖ ಎಲ್ಲ ಒಡ್ಕೊಂಡು ಪಾಪ ಕರಡಿ ಪ್ರಾಣವನ್ನು ಕಳ್ಕೊಂಡಿತ್ತು. ಅದರ ನಂತರ ಆನೆ ದಂತ ತಗೊಂಡು ಹೋಗ್ತಿದ್ದ ವ್ಯಕ್ತಿಯೊಬ್ಬ ಸಿಕ್ಕಿಬಿದ್ದಿದ್ದ. ಜಿಂಕೆಯ ಬೇಟೆಯಂತೂ ಎಗ್ಗಿಲ್ಲದೆ ನಡೀತಾನೆ ಇದೆ. ಇಷ್ಟಾದರೂ ಕೂಡ ನಿಂತಿಲ್ಲ, ಸರ್ಕಾರ ಇದನ್ನು ಸ್ಟಾಪ್ ಮಾಡಿಲ್ಲ. ಮತ್ತೆ ಮತ್ತೆ ಇಂಥ ಘಟನೆಗಳು ನಡೀತಾನೆ ಇದ್ದಾವೆ. ಈಗ ಹುಲಿಗಳ ಸಾವು, ಅರಣ್ಯ ಒತ್ತುವರಿ ತೆರವು ಸೇರಿದ ಹಾಗೆ ಅಗ್ರೆಸಿವ್ ಆಗಿ ಸರ್ಕಾರ ಹೆಜ್ಜೆ ಇಡ್ತಾ ಇಲ್ಲ. ಅರಣ್ಯದಂಚಿನ ಗ್ರಾಮಗಳಲ್ಲಿ ಸ್ವಲ್ಪ ಸಮಸ್ಯೆ, ಯಾಕಂದರೆ ಅಲ್ಲಿ ಮೇವಿಗೋಸ್ಕರ ಕಾಡುಗಳಿಗೆ ಜಾನುವಾರುಗಳನ್ನು ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಂತ ನಾವು ಕೂಡ ಕಾಡಿನ ಮೇಲೇ ಡಿಪೆಂಡ್ ಆಗಿದ್ದೀವಿ ಅಂತ ಕಾಡಲ್ಲಿರೋ ಪ್ರಾಣಿಗಳಿಗೆ ವಿಷ ಹಾಕೋದು ಮನುಷ್ಯರು ಯಾವ ಮನುಷ್ಯರಿಗಾದರೂ ಅದು ಸಮರ್ಥನೆ ಕೊಡೋಕ್ಕಾಗತ್ತಾ? ಇದು ಬಹಳ ಮನ ಕಲುಕೋ ವಿಚಾರ. ಸ್ನೇಹಿತರೆ, ಹುಲಿ ಅನ್ನೋದು ಪರಿಸರ ಸಮತೋಲನದಲ್ಲಿ ತುಂಬ ಇಂಪಾರ್ಟೆಂಟ್ ಜೀವಿ. ಎಲ್ಲಿ ಹುಲಿಗಳು ಚೆನ್ನಾಗಿರ್ತಾವೋ ಅಲ್ಲಿ ಜೈವಿಕ ಸಮತೋಲನ ಚೆನ್ನಾಗಿರುತ್ತೆ ಅಂತ ಪ್ರಾಣಿ ತಜ್ಞರು ಹೇಳ್ತಾರೆ. ಕಾಡಿನ ಆಹಾರ ಸರಪಳಿಯಲ್ಲಿ ಒಂದು ಬ್ಯಾಲೆನ್ಸ್ ಇರಬೇಕಲ್ವಾ? ಸಸ್ಯವನ್ನ ತಿನ್ನುವ ಜೀವಿಗಳ ಸಂಖ್ಯೆ ಜಾಸ್ತಿ ಆದಾಗ ಅವುಗಳನ್ನು ತಿನ್ನೋಕ್ಕೂ ಕೂಡ ಒಂದು ಪ್ರಿಡೇಟರ್ ಇರಬೇಕಲ್ವಾ? ಅದೊಂದು ಸಿಸ್ಟಮ್, ಅದು ಕಾಡಿನ ಒಂದು ಪದ್ಧತಿ. ಅದು ಪರಿಸರದ ಮೇಲೆ ಯಾವುದೋ ಒಂದು ಜೀವಿ ಮಾತ್ರ ಜಾಸ್ತಿಯಾಗಿ ಪ್ರೆಷರ್ ಬೀಳದಂತೆ ತಡೆಯೋಕೆ ಒಂದು ಸಿಸ್ಟಮ್ ಅಂತ ಇದೆ ಕಾಡಲ್ಲಿ. ಅದರಲ್ಲಿ ಹುಲಿಗಳು ತುಂಬಾ ಇಂಪಾರ್ಟೆಂಟ್ ಲಿಂಕ್ ಆ ಸರಪಳಿಯಲ್ಲಿ.
ಆದರೆ ನಮ್ಮಲ್ಲಿ ಈಗ ಆಲ್ರೆಡಿ ಹುಲಿಗಳ ಸಂಖ್ಯೆ ಕಮ್ಮಿ ಇದೆ. ಇಷ್ಟು ದೊಡ್ಡ ಭಾರತದಲ್ಲಿ ಒಟ್ಟು ಹುಲಿಗಳ ಸಂಖ್ಯೆ ಇರೋದು ಕೇವಲ ಮೂರು ಸಾವಿರದ ಆರುನೂರ ಎಂಬತ್ತೆರಡು ಮಾತ್ರ. ಅಷ್ಟು ಮಾತ್ರ ಅಲ್ಲ, ಕರ್ನಾಟಕ ಇನ್ನೂ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ದೇಶದಲ್ಲಿ ಹುಲಿಗಳ ಸಂಖ್ಯೆಯಲ್ಲಿ ಕರ್ನಾಟಕ ಮಧ್ಯಪ್ರದೇಶದ ನಂತರ ಎರಡನೇ ಸ್ಥಾನದಲ್ಲಿದೆ. ನಮ್ಮಲ್ಲಿ ಐನೂರ ಅರವತ್ತ್ಮೂರು ಹುಲಿಗಳಿವೆ. ಆದರೆ ನಮ್ಮ ರಾಜ್ಯವು ಸೇರಿದ ಹಾಗೆ ಎಲ್ಲ ಕಡೆ ಹುಲಿಗಳು ವಿಪರೀತ ಸಾವಿಗೀಡಾಗ್ತವೆ. ಜಗತ್ತಿನ ಒಟ್ಟು ಹುಲಿಗಳ ಸಂಖ್ಯೆಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಹುಲಿಗಳು ಭಾರತದಲ್ಲೇ ಇರೋದು, ಬೇರೆ ಕಡೆ ಕಮ್ಮಿ. ಆಹಾರ ಮತ್ತು ಇನ್ನಿತರ ಕಾರಣಗಳಿಂದ ಕಳೆದ ಐದು ವರ್ಷಗಳಲ್ಲಿ ಒಟ್ಟು ಆರುನೂರ ಇಪ್ಪತ್ತೆಂಟು ಹುಲಿಗಳು ಮೃತಪಟ್ಟಿವೆ. ಆರುನೂರ ಇಪ್ಪತ್ತೆಂಟು ಇರದೇ ಇಷ್ಟು ಸಣ್ಣ ನಂಬರ್, ಅದರಲ್ಲಿ ಆರುನೂರ ಇಪ್ಪತ್ತೆಂಟು ಐದು ವರ್ಷದಲ್ಲಿ ಪ್ರಾಣ ಕಳ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ಬಹಳ ಆತಂಕದ ವಿಚಾರ ಇದು. ಮನುಷ್ಯರು ಸಾಯಿಸ್ತಿರೋದು, ಪರಿಸರದಲ್ಲಿ ಆಗ್ತಿರೋ ಬದಲಾವಣೆ, ಪರಿಸರದಲ್ಲಿ ಆಗ್ತಿರೋ ಬದಲಾವಣೆಯಿಂದ ಅವು ಆಹಾರ ಸಿಗದೆ ಜನವಸತಿ ಪ್ರದೇಶಕ್ಕೆ ಬರ್ತಿರೋದು, ಅದರಿಂದ ಮತ್ತೆ ಮನುಷ್ಯರೊಂದಿಗೆ ಸಂಘರ್ಷ, ಇದೆಲ್ಲ ಆಗ್ತಾ ಇದೆ. ಹುಲಿಗಳು, ವನ್ಯಜೀವಿಗಳು ನಶಿಸ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಈಗ ಇನ್ನೈದು ಹುಲಿಗಳು ಪ್ರಾಣ ಕಳ್ಕೊಂಡಿವೆ, ವಿಷ ಹಾಕಲಾಗಿದೆ ಅಂತ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ. ನೋಡೋಣ ಏನ್ ತನಿಖೆ ಮಾಡ್ತಾರೆ ಅಂತ. ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.